ಮರಣೋತ್ತರ ಮಾಫಿಯಾ, ಭಯಾನಕವಾದಂತಹ ಮರಣೋತ್ತರ ಪರೀಕ್ಷೆ ಪೋಸ್ಟ್ ಮಾರ್ಟಮ್ನ ಮಾಫಿಯಾ. ನೋಡಿ, ಈ ಕುಂಬಳಕಾಯಿ ಕಳ್ಳ ಅಂತ ಹೇಳಿದರೆ ಹೆಗಲು ಮುಟ್ಕೊಂಡು ನೋಡಿದರು ಅಂತ ಹೇಳ್ತಾರೆ ಅನ್ನೋ ಒಂದು ಗಾದೆ ಇದೆ. ಆದರೆ ಮಹಾಬಲ ಶೆಟ್ಟರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದರೆ ಕಿಡ್ನಿ ಮುಟ್ಕೊಂಡು ನೋಡ್ತಾ ಇದ್ದಾರೆ. ಅವ್ರಿಗೆ ನಾನು ಸಾರ್ವಜನಿಕವಾಗಿ ಕೇಳಿದಂಥ ಪ್ರಶ್ನೆಗಳು ಏನು? ಧರ್ಮಸ್ಥಳದಿಂದ ಬರೀ ಆರೇಳು ಕಿಲೋಮೀಟ್ರ್ ದೂರದಲ್ಲಿರುವಂತಹ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆ ಇದ್ದರೂ ಕೂಡ ಅನಾಥ ಶವಗಳನ್ನು ಕಾನೂನು ಬಾಹಿರವಾಗಿ ಎಪ್ಪತ್ತಾರು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂತಹ ಕೆ ಎಸ್ ಪ್ರೈವೇಟ್ ಖಾಸಗಿ ಆಸ್ಪತ್ರೆಗೆ ಯಾಕೆ ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತಾಯಿದ್ರು ಅನ್ನೋದು ಒಂದನೇ ಪ್ರಶ್ನೆ. ಅನಾಥ ಶವಗಳನ್ನು ಸುಸಜ್ಜಿತವಾದಂತಹ ನಾವು ಮೆಡಿಕಲ್ ಹಾಸ್ಪಿಟ್ಲಿಗೆ, ಪ್ರೈವೇಟ್ ಮೆಡಿಕಲ್ ಹಾಸ್ಪಿಟ್ಲಿಗೆ ನಾವು ಕರ್ಕೊಂಡು ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತ ಹೇಳಿದರೆ, ಸೌಜನ್ಯಾಳ ಡೆಡ್ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಬೆಳ್ತಂಗಡಿ ಆಸ್ಪತ್ರೆ ಒಳಗೆ ಯಾಕೆ? ನಾರಾಯಣ ಯಮುನಾ ಕೊಲೆ ಆಗಿದ್ದು ಕೂಡ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ಅದು ಕೂಡ ಸಾಯಂಕಾಲ ಆರು ಗಂಟೆಯಲ್ಲಿ ಮಾಡಿದ್ರಿ. ಅನಾಥ ಶವ ಯಾರೂ ಕೂಡ ಕೇಳೋರಿಲ್ಲ, ಅವುಗಳನ್ನು ಅಗದಿ ದುಬಾರಿ ಮೆಡಿಕಲ್ ಖಾಸಗಿ ಮೆಡಿಕಲ್ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತೀರಿ. ಆದರೆ ಸೌಜನ್ಯ ಅಂತ ವೆರಿ ಸೆನ್ಸಿಟಿವ್ ಕೇಸ್ ಅದು, brutal gang gang rape and murder case, Narayana Yamuna double murder case, ಅದನ್ನು ಗೌರ್ಮೆಂಟ್ ಆಸ್ಪತ್ರೆ ಒಳಗೆ ಯಾಕ್ರಪ್ಪ ನೀವು ಮಾಡಿದ್ರಿ ಬೆಳ್ತಂಗಡಿ ಒಳಗೆ ಅಂತ ನಾನು ಕೇಳಿದ್ದು ಎರಡನೇ ಪ್ರಶ್ನೆ. ಆನಂತರ ಈ ಸೌಜನ್ಯ ಕೇಸ್ನಲ್ಲಿನೂ ಕೂಡ ಈ ಸಂತೋಷ್ ರಾವ್ನ ಯಾಕೆ ಖಾಸಗಿ ಮೆಡಿಕಲ್ ಹಾಸ್ಪಿಟ್ಲ್, ಅದೇ ಕೆ ಎಸ್ ಮೆಡಿಕಲ್ ಹಾಸ್ಪಿಟ್ಲು, ಅದೇ ಮೆಡಿ ಕೆ ಎಸ್ ಮೆಡಿಕಲ್ ಹಾಸ್ಪ ಮೆಡಿಕಲ್ ಆಸ್ಪತ್ರೆ, ಅದೇ ಈ ಯಾರು ನಮ್ಮ ಮಹಾಬಲ ಶೆಟ್ಟರು ಯಾಕೆ ವರದಿ ಕೊಡ್ತಾ ಇದ್ದಾರೆ? ಗೌರ್ಮೆಂಟ್ ಎಫ್ ಎಸ್ ಎಲ್ ಅಧಿಕಾರಿಗಳಿದ್ದಾರಲ್ಲ, F S L government doctor ಇದ್ದಾರೆ, ಅವ್ರನ್ನ ಬಿಟ್ಟು ಖಾಸಗಿಯಲ್ಲಿ ಯಾಕೆ ನೀವು ಒಪಿನಿಯನ್ ಕೊಡಿಸಿದ್ರಿ? ಅದು ಎರಡನೇ ಪ್ರಶ್ನೆ. ಮೂರನೇದ್ದೇನು, ಬೆಳ್ತಂಗಡಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿನೇ ಪ್ರಾಣ ಬಿಟ್ಟರು, ಸತ್ತು ಹೋದ ಅಂತಂದು ಹೇಳ್ತಾರಪ್ಪ. ಆ ಮಾರ್ಗ ಮಧ್ಯದಲ್ಲಿ ನರಳಾಡ್ಬೇಕಾದ್ರೆ ಒಂದು ಅಡ್ರೆಸ್ ಯಾಕೆ ತಗೊಳ್ಳಿಲ್ಲ? ಆನಂತರ ಒಂದು ಹತ್ತು ಉದಾಹರಣೆ ಕೊಟ್ಟಿದ್ದೀನಿ. ಬೆಳ್ತಂಗಡಿ ಆಸ್ಪತ್ರೆಗೆ ಹೋಗಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸತ್ತರೆ ಬೆಳ್ತಂಗಡಿಯಲ್ಲಿನೇ ನೀವು ಪೋಸ್ಟ್ ಮಾರ್ಟಮ್ ಮಾಡ್ಬೋದಾಗಿತ್ತಲ್ಲ, ಬೆಳ್ತಂಗಡಿ ಆಸ್ಪತ್ರೆಗೆ ಬಿಟ್ಟು ಸೀದಾ ಯಾಕೆ ಮತ್ತೆ ಎಪ್ಪತ್ತಾರು ಕಿಲೋಮೀಟರ್ ದೂರ ಇರುವಂಥ ಈ ಕೇಸ್ ಖಾಸಗಿ ಮೆಡಿಕಲ್ ಹಾಸ್ಪಿಟ್ಲ್ ಯಾಕೆ ಕರ್ಕೊಂಡು ಹೋದ್ರಿ? ಇದು ಮೂರನೇ ಪ್ರಶ್ನೆ. ಮತ್ತು ಅತ್ಯಂತ ಸರಳವಾದಂತಹ ಮತ್ತು ತುಂಬ ತಾರ್ಕಿಕವಾದಂತಹ ಒಂದು ಪ್ರಶ್ನೆ, ಈ ಕೆ ಎಸ್ ಮೆಡಿಕಲ್ ಹಾಸ್ಪಿಟಲ್ ಖಾಸಗಿ ಆಸ್ಪತ್ರೆಯಲ್ಲಿ ಏನು ಹೇಳ್ತಾರೆ ಇವರು, ಮೂರು ದಿನ ಆರು ದಿನ ಡೆಡ್ ಬಾಡಿಗಳನ್ನು, ಅನಾಥ ಡೆಡ್ ಬಾಡಿಗಳನ್ನು ಫ್ರೀಝರ್ನಲ್ಲಿ ಇಟ್ಟಿದ್ವಿ, ಅಂದರೆ ಶೀತಲಾಗಾರದಲ್ಲಿ ಇಟ್ಟಿದ್ವಿ ಅಂತೇಳಿ ಪೊಲೀಸ್ ವರದಿಯಲ್ಲಿನೇ ಇದೆ, ಉಲ್ಲೇಖ ಇದೆ. ಈ ಖಾಸಗಿ ಮೆಡಿಕಲ್ ಹಾಸ್ಪಿಟ್ಲ್ನಲ್ಲಿ ಅನಾಥ ಶವಗಳನ್ನು ಫ್ರೀಝರ್ನಲ್ಲಿಟ್ಟರೆ ಅದನ್ನು ಬಿಲ್ ಕಟ್ಟದವ್ರು ಯಾರು? ಯಾವುದೇ ಓಚರ್ನಲ್ಲಿ ನಾವು ಪಂಚಾಯತಿಂತ್ರ ಆರ್ ಟಿ ಐ ತೊಗೊಂಡಿದ್ದೀವಿ, ಯಾವುದೇ ಓಚರ್ನಲ್ಲಿ ನಾವು ಶೀತಲಾಗಾರ ಅಂದರೆ ಫ್ರೀಝರ್ ಚಾರ್ಜ್ ಕೊಟ್ಟಿದ್ದೀವಿ ಅಂಥೇಳಿ ಎಲ್ಲೂ ಇಲ್ಲ. ಒಂದು ದಿನಕ್ಕೆ ಕಡಿಮೆ ಅಂತಂದರೂ ಹತ್ತತ್ತು ಐದರಿಂದ ಹತ್ತು ಸಾವಿರ ರೂಪಾಯಿ ಬಿಲ್ ಬರ್ತದೆ. ಆ ಯಾರೂ ಕ್ಲೇಮ್ ಮಾಡದೇ ಇರುವಂತಹ ಅನಾಥ ಶವದ ಬಿಲ್ಲನ್ನು ಯಾರು ಕಟ್ಟಿದರು? ಅಕಸ್ಮಾತ್ ಇವರೇನಾದರೂ ಫ್ರೀಯಾಗಿ ಇಟ್ಕೊಂಡ್ರೆ ಮೂರು ಮೂರು ದಿನ ಕೆ ಎಸ್ ಮೆಡಿಕಲ್ ಹಾಸ್ಪಿಟ್ಲ್ನವರು, ಕಾಲೇಜ್ನವರು ಯಾಕೆ ಇಟ್ಕೊಂಡ್ರು? ಅವ್ರಿಗೇನು ಲಾಭ? ಹಾಗಿದ್ರೆ ಅಲ್ಲೇನಾದರೂ ಅಂದರೆ ಮಹಾಬಲ ಶೆಟ್ಟರು ಅಥವಾ ಅಲ್ಲಿ ಆ ವ್ಯವಸ್ಥೆಯಲ್ಲಿ ಏನಾದರೂ ಕಿಡ್ನಿ ಕಳ್ಳತನ, ಕಳ್ಳು ಕಣ್ಣತನ, ಕಳ್ಳತನ, ಲಿವರ್ ಆಗಲಿ ಮಾನವ ಅಂಗಾಂಗಗಳ ಕಳ್ಳತನ ಆಗ್ತಾ ಇದೆಯಾ ಅನ್ನುವಂಥ ಒಂದು ಸಂಶಯನ ನಾನು ಸಂಶಯನ ವ್ಯಕ್ತಪಡಿಸಿದ್ದೆ. ಅದರ ಸಲುವಾಗಿ ಮಹಾಬಲ ಶೆಟ್ಟರು ಅಬ್ಬಬ್ಬಬ್ಬ ಸಿಕ್ಕಾಪಟ್ಟೆ ಹೆದರ್ಕೊಂಡು ಟಿ ವಿ ಚಾನಲ್ಗೆ ಹೋಗಿ ನನಗೆ ಗಿರೀಶ್ ಮಟ್ಟಣ್ಣವರಿಂತ ಜೀವ ಬೆದರಿಕೆ ಇದೆ ಅಲ್ಲ ರೀ. ಆಮೇಲೆ ನನ್ನ ನಾನು ಒಬ್ಬ ಖ್ಯಾತ ಎಫ್ ಎಸ್ ಎಲ್ ತಜ್ಞ, ಮೂರು ಸಾವಿರ ವರದಿ ಕೊಟ್ಟಿದ್ದೀನಿ, ಮೂವತ್ತು ಸಾವಿರ ಉಂಡು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ. ನೋಡ್ರಿ ಮಹಾಬಲ ಶೆಟ್ಟರೆ, ನೀವು ಮೂರು ಸಾವಿರ ನೀವು ನೀವು ಕೇಸ್ ಅಟೆಂಡ್ ಮಾಡಿದಿರೋ, ಆ ಮೂವತ್ತು ಸಾವಿರ ಉಂಡು ಸರ್ಟಿಫಿಕೇಟ್ ಕೊಟ್ಟಿದ್ದೀರೋ, ಮೂವತ್ತು ಸಾವಿರ ಕಿಡ್ನಿ ಕದ್ದಿದ್ದೀರೋ, ಅದನ್ನು ನಾನಂತ್ರಿ ಹೇಳಿಲ್ಲ, ಎಫ್ ಎಸ್ ಎಲ್ ಅವರು ತನಿಖೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಜೀವ ಬೆದರಿಕೆ ಇದೆ. ಈ ಪ್ರಶ್ನೆ ಕೇಳಿದರೆ ಇದರಲ್ಲಿ ಎಲ್ಲಾದರೂ ಕೂಡ ಜೀವ ಬೆದರಿಕೆ ಅಂತದ್ದು ನೀವು ಯಾಕ್ರಿ ಹೆದರ್ತೀರಾ? ಇವ್ರು ಮಹಾಬಲ ಶೆಟ್ಟರು ಯಾಕೆ ಹೆದರಬೇಕು? ಸರಳ ಪ್ರಶ್ನೆಗೆ ಸರಳವಾದಂಥ ಒಬ್ಬ ತಜ್ಞರಾಗಿ ಸಿಂಪಲ್ ಆಗಿ ನಗುಮುಖದಲ್ಲಿ ಉತ್ತರ ಕೊಡಬೇಕು. ಅವರೊಬ್ಬ ತಜ್ಞರಾಗಿ ವಿಶ್ಲೇಷಣೆ ಮಾಡಿ ಉತ್ತರ ಕೊಡಬೇಕು. ಖಾಸಗಿ ಮೆಡಿಕಲ್ ಹಾಸ್ಪಿಟ್ಲ್ನಲ್ಲಿ ಫ್ರೀಸರ್ಗೆ ದುಡ್ಡು ಯಾರು ಕಟ್ಟಿದ್ರು, ಯಾಕೆ ಕಟ್ಟಿದ್ರು? ಫ್ರೀಯಾಗಿಟ್ಟರೆ ಫ್ರೀಯಾಗಿ ಯಾಕೆ ಇಟ್ಕೊಂಡ್ರು ಆಸ್ಪತ್ರೆಯವರು? ಆಮೇಲೆ ಇವರು ಅರವತ್ತು ಎಪ್ಪತ್ತು ನಾನು ಸ್ಥಳದಲ್ಲೇ ಬಂದು ನಾನು ಸ್ಪಾಟಲ್ಲಿ ಮಾಡಿದ್ದೀನಿ, ಏನು ಪೋಸ್ಟ್ಮಾರ್ಟಮ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾಕೆ ಮಾಡಿದ್ರಿ? ವೆರಿ ಸಿಂಪಲ್ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋದು ಬಿಟ್ಟು ಜೀವ ಬೆದರಿಕೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆಯವ್ರಿಗೆ ಹೇಳ್ತೇನೆ, ದಯವಿಟ್ಟು ಮಹಾಬಲ ಶೆಟ್ಟರಿಗೆ ಎ ಸೆಕ್ಯೂರಿಟಿನೋ ಬಿ ಸೆಕ್ಯೂರಿಟಿನೋ ಜೆಡ್ ಸೆಕ್ಯೂರಿಟಿನೋ ಅಥವಾ ಎ ಟು ಜೆಡ್ ಸೆಕ್ಯೂರಿಟಿ ಏನೇನಿದೆ ಎಲ್ಲ ಸೆಕ್ಯೂರಿಟಿನೂ ಕೊಟ್ಬಿಟ್ರಿ ಹೋಗ್ಲತ್ತಾಗ ಅವ್ರಿಗೆ. ಯಾಕಂತ ಹೇಳಿದರೆ ಹಿಂದೆ ಆಡಮ್ ಒಂದು ವರ್ಷದಿಂದ ಡಾಕ್ಟರ್ ಆದಮ್ ಉಸ್ಮಾನ್ ಅವ್ರದ್ದು ಕೂಡ ಆ ಸಂಶಯಾಸ್ಪದವಾದಂಥ ಸಾವು ಆಯಿತು, ಸೌಜನ್ಯ ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರವರು. ಹಿಂಗೆ ತಜ್ಞರ ರೀತಿಯೇ ಸರಳ ಪ್ರಶ್ನೆಗಳು ಇದೆ. ನಾನು ಕೇಳಿದ್ದು ನಾಲ್ಕು ಪ್ರಶ್ನೆಗಳು ಸರಳವಾಗಿ ಉತ್ತರ ಕೊಟ್ಟರೆ ಮುಗಿದೋಯ್ತು. ಅದನ್ನು ಬಿಟ್ಟು ರೌಡಿಗಳ ಥರ ಉತ್ತರ ಕೊಡೋದು, ಇನ್ನೇನೇನೋ ಅಪಹಾಸ್ಯಕ್ಕೆ ಈಡೇರಾಗೋದು ಬೇಡ. ಅದರ ಸಲುವಾಗಿ ದಯವಿಟ್ಟು ಮಾನ್ಯ ಎಸ್ ಪಿ, ಜಿಲ್ಲಾ ಎಸ್ ಪಿ ಅವರಿಗೆ ಅವ್ರು ಕೇಳಿದ್ದಾರೆ, ನಾನು ಕೇ ಅವ್ರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ಮಹಾಬಲ ಶೆಟ್ಟರಿಗೆ ಎ ಟು ಜೆಡ್ ಸೆಕ್ಯೂರಿಟಿಯನ್ನು ದಯವಿಟ್ಟು ಕೊಟ್ಟುಬಿಡ್ರಿ. ನಮಸ್ತೆ. ಅನ್ನೋದು ಕೂಡ ಕೆಲವೊಂದಿಷ್ಟು ಸಂಶಯಗಳನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವರು ಹೇಳ್ತಾರಲ್ಲ, ಇದು ಗ್ರಾಮ ಪಂಚಾಯತಿ ಅಂತಲೇ ಕೊಟ್ಟಂಥ ಈ ದಾಖಲೆಗಳು ನೋಡಿ.
ಪೋಸ್ಟ್ ಮಾರ್ಟಮ್ ಇವು ಈ ದಾಖಲೆಗಳ ಪ್ರಕಾರ ಎಲ್ಲಿ K S medical K S Hegde medical ಹಾಸ್ಪಿಟಲಲ್ಲಿ ಆಯಿತು. ಕೆಲವೊಂದಿಷ್ಟು ವೆನ್ಲಾಕಿಗೂ ಕೂಡ ತಗೊಂಡು ಹೋಗಿದ್ದಾರೆ. ವೆನ್ಲಾಕಿಗೆ ಯಾವ ಹೆಣಗಳು ಹೋಗ್ತವೆ, ಕೆ ಎಸ್ ಹೆಗಡೆ ಪ್ರೈವೇಟ್ ಮೆಡಿಕಲ್ಗೆ ಯಾವ ಶವಗಳು ಹೋಗ್ತವೆ ಅದನ್ನು ಕೂಡ ನಾನು ವಿವರಿಸ್ತೇನೆ. ಇವರೇ ಕೊಟ್ಟಂತ ಮಾಹಿತಿ ಪ್ರಕಾರ ಆಯ್ತು. ಈಗಲೇ ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಎಲ್ಲಿ? ಮಂಗಳೂರಲ್ಲಿ ಮಾಡಿದ್ರು. ಮಂಗಳೂರಲ್ಲಿ ಮಾಡಿದ್ರೆ ಮಂಗಳೂರಲ್ಲಿನೇ ಅನಾಥ ಶವಗಳಲ್ಲ, ಮಂಗಳೂರಲ್ಲಿನೇ ಅಲ್ಲಿಯ ಸ್ಮಶಾನದಲ್ಲಿ ಅವುಗಳನ್ನ ಹೂತು ಹಾಕ್ಬೇಕಾಗಿತ್ತು, ಅದ್ರ ಕ್ರಿಮೇಷನ್ ಮಾಡಬೇಕಾಗಿತ್ತು. ಹಂಗೆ ಮಾಡಬೇಕು ಪ್ರೊಸೀಜರ್. ಅಥವಾ ಬೆಳ್ತಂಗಡಿಯಲ್ಲಿ ಕೇಸ್ ರಿಜಿಸ್ಟರ್ ಆದ್ರೆ ಬೆಳ್ತಂಗಡಿಗೆ ತಗೊಂಡು ಬಂದು ಬೆಳ್ತಂಗಡಿಯ ನಗರದಲ್ಲಿ ಅಲ್ಲಿ ಇರತಕ್ಕಂತಹ ಸ್ಮಶಾನದಲ್ಲಿ ಹೂತಾಕ್ಬೇಕಾಗಿತ್ತು. ಅದು ಬಿಟ್ಟು ಪಂಚಾಯತಿದವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ಎಲ್ಲ ನಾವು ಪೋಸ್ಟ್ ಮಾರ್ಟಮ್ ಆಗಿತ್ತು. ವೆನ್ಲಾಕ್ ಮಂಗಳೂರು ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ ಕೆ ಎಸ್ ಮೆಡಿಕಲ್ ಹಾಸ್ಪಿಟಲ್ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು ಉಲ್ಟಾ ಮತ್ತೆ ಎಪ್ಪತ್ತಾರು ಕಿಲೋಮೀಟರ್ ತಗೊಂಡು ಬಂದು ಧರ್ಮಸ್ಥಳದ ಕಾಡಲ್ಲಿ ಹೂತ್ ಹಾಕಕ್ಕಾಗತ್ತಾ? ಆ ತರ ಯಾವ ಪ್ರೊಸೀಜರ್ ಕೂಡ ಇಲ್ಲ. ಪೋಸ್ಟ್ ಮಾರ್ಟಮ್ ಎಲ್ಲಿ ಮಾಡಿರ್ತಾರೆ ಅದೇ ನಗರದಲ್ಲಿನೇ, ಅದೇ ಅದರ ಸಮೀಪನೇ ಮಾಡ್ತಾರೆ. ಬೆಳ್ತಂಗಡಿ ಹಾಸ್ಪಿಟಲ್ ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಬೆಳ್ತಂಗಡಿಯಲ್ಲಿನೇ ಹೂತಾಕ್ಬೇಕು ಅವನ್ನ. ಮಂಗಳೂರು ನೀವೇ ಹೇಳ್ತಾ ಇದ್ರಲ್ಲ, ಮಂಗಳೂರಲ್ಲಿ ಕೇಸ್ ಮೆಡಿಕಲ್ ಹಾಸ್ಪಿಟಲ್ ಕಳ್ಸಿಕೊಟ್ವು, ಮಂಗಳೂರಲ್ಲೇ ಮಾಡಿರ್ತಾರೆ ಅದನ್ನ. ಹಾಗಿದ್ರೆ ಧರ್ಮಸ್ಥಳ ಕಾಡಿನಲ್ಲಿ ಹೂತಾಕಿದಂತ ಶವಗಳು ಪೋಸ್ಟ್ ಮಾರ್ಟಮ್ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಸಂಶಯ ಮೂಡ್ತದೆ. ಎಪ್ಪತ್ತಾರು ಕಿಲೋಮೀಟರ್ ಯಾಕೆ ತಗೊಂಡ್ ಬರ್ತಾರೆ? ಹುಚ್ಚಿಡ್ದೈತೆ ಯಾರಿಗಾದ್ರು? ಇವರೇ ಕೊಟ್ಟಿದ್ದಾರೆ ವೋಚರು, ಎಲ್ಲಿದೆ? ಇಲ್ಲಿಂತ್ರ ಆಂಬುಲೆನ್ಸ್ ಅಲ್ಲಿಂದ್ರ ತಗೊಂಡು ಹೋದ್ವಿ ಅಂತೇಳಿ ಅದ್ರದ್ದು ವೋಚರ್ ಕೊಟ್ಟಿದ್ದಾರೆ, ವಾಪಸ್ ತಗೊಂಡಿದ್ದು. ಆಮೇಲೆ ಯಾರು ಕೇಶವ ಬೆಳಾಲ್ ಅಂತ ಹೇಳಿ ಒಂದು ಟಿವಿ ಚಾನಲ್ಗೆ ಮಾತಾಡ್ತಾ ಹೇಳ್ತಾ ಇದ್ರು, ಒಂದು ಶವ ವಿಲೆ ಅಂದ್ರೆ ತಗೊಂಡು ಹೋಗೋದಕ್ಕೆ ಇವ್ರಿಗೆ ಮಂಗಳೂರಿಗೆ ನಾವು ನೋಡಿ ದೇರಳೆಕಟ್ಟೆಗೆ ಹೋಗ್ಬೇಕು, ದೇರಳೆಕಟ್ಟೆಗೆ ಹೋಗ್ಬೇಕು, ದೇರಳೆಕಟ್ಟೆಗೆ ಹೋಗ್ಬೇಕು ಅಂದ್ರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು. ಅದ್ರ ಸಲುವಾಗಿ ನಾವು ಧರ್ಮಸ್ಥಳದಲ್ಲೇ ಹೂತಾಕ್ತಾ ಇದ್ವಿ ಅಂತ ಹೇಳಿದ್ರು. ಎಲ್ಲಿ ಬೆಳಾಲ್ ಅವರೇ, ಪುಟಾಣಿ ಅವರೇ, ಪುಟಾಣಿ ಪುಟ್ಟ, ಹಾ ಮತ್ತೆ ನೀವು ಬಹಳ ಅಡ್ವೊಕೇಟ್ ಅಂತ ಹೇಳ್ತಾ ಇದ್ರಿ, ಮಾತಾಡಿ ಈಗ. ನೀವೇ ಗ್ರಾಮ ಪಂಚಾಯತಿಯವರು ಕೊಟ್ಟಂತಹ ದಾಖಲೆಗಳಲ್ಲಿ ಇದೆ ಸ್ವಾಮಿ, ನೀವೇ ಕೊಟ್ಟಂತಹ ಗ್ರಾಮ ಪಂಚಾಯತಿ ಇದರಲ್ಲಿ ಎಲ್ಲಿ ದೇರಳೆಕಟ್ಟೆಗೆ ತಗೊಂಡು ಹೋದ್ವಿ. ನೀವು ಆ ಇಂಟರ್ವ್ಯೂನಲ್ಲಿ ಹೇಳ್ತೀರಿ ನಾವು ಅಲ್ಲಿ ಹತ್ತು ಹನ್ನೆರಡು ಸಾವಿರ ಆಗ್ತಾ ಇತ್ತು, ಅದ್ರ ಸಲುವಾಗಿ ನಾವು ಇಲ್ಲೇ ಹುತ್ತಾಕ್ತಾ ಇದ್ವಿ ಅಂತ ಹೇಳ್ತೀರಿ. ಪೋಸ್ಟ್ ಮಾರ್ಟಮ್ ಮಾಡಿದ್ದು, ಆದ್ರೆ ದಾಖಲೆಗಳಲ್ಲಿ ತೋರಿಸ್ತಾ ಇದೆ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಒಂದು ವೆನ್ಲಾಕ್, ಅತಿ ಹೆಚ್ಚು ಮಾಡಿದ್ದು ಯಾವುದು K S Hegde private medical institute.